ಮನೆ ಮನೆಗೆ ಪೊಲೀಸ್ ಅದು ಹೇಳಿದ್ರೆ ನಿಮಗೆ ಎಲ್ಲ ಅರ್ಥ ಆಗ್ಬಿಡುತ್ತೆ ಅನ್ಸುತ್ತೆ. ಅದನ್ನು ಬಿಡಿಸಿ ಹೇಳೋದು ಅರ್ಥ ಇಲ್ಲ. ತುಂಬ ಚೆನ್ನಾಗಿದೆ ಮನೆ ಮನೆಗೆ ಪೊಲೀಸ್ ಅಂದರೆ. ಏನಾದರೂ ತೊಂದರೆ ಆದರೆ ನೀವು ನಮ್ಮ ಹತ್ರ ಬರ್ತಾ ಇದ್ರಿ, ಈಗ ನಾವು ನಿಮ್ಮ ಹತ್ರ ಬಂದು ನಿಮ್ಗೆ ಏನು ತೊಂದರೆ ಇದೆ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ ಮತ್ತು ನಿರ್ಭಯ ನಿರ್ಭಯ ವಾತಾವರಣ ಕಾಪಾಡೋದು ನಮ್ಮದು ಮೇನ್ ಉದ್ದೇಶ. ಅದರಲ್ಲಿ ಪೊಲೀಸ್ ಇಲಾಖೆಗೆ ಸಮಾಜದ ಭದ್ರತೆ ಅಂದರೆ ಅದು ನಾವು ನಿಮ್ಮ ಹಕ್ಕುಗಳನ್ನ ರಕ್ಷಕರಾಗಿರ್ತೀವಿ. ಇಂಥ ಉತ್ಕೃಷ್ಟ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಬೇಕು ಅಂತಂದರೆ ಸಮಾಜದ ಸಹಭಾಗಿತ್ವ ಮತ್ತು ಬೆಂಬಲ ಅನಿವಾರ್ಯ. ಅದೆಲ್ಲರೂ ತಾವು ಒಪ್ಕೋತೀರಾ ಅನ್ಕೋತೀನಿ. ಅದಿಲ್ಲದೆ ನಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಿ. ಸೊ ಪೊಲೀಸ್ ಸೇವೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಸಾರ್ವಜನಿಕರೊಂದಿಗೆ ನಿಕಟ ಸಂಪರ್ಕ ಅವ- ಅವಶ್ಯಕವಾಗಿದೆ. ಈ ಮನೆ ಮನೆಗೆ ಪೊಲೀಸ್ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಹಾಗೂ ಮಾನ್ಯ ಗೃಹ ಮಂತ್ರಿಯವರ ಒಂದು ಇನ್ನೋವೇಟಿವ್ ಐಡಿಯಾ ಅಂತ ಹೇಳ್ಬೋದು. ಸರ್ ಹೇಳಿದ್ದನ್ನು ನಾವೆಲ್ಲ ಪ್ರತಿ ಸ್ಟೇಟಲ್ಲಿ, ಎಲ್ಲ ಡಿಸ್ಟ್ರಿಕ್ಟಲ್ಲಿ ಮತ್ತು ನಾವು ಸ್ಟೇಟಲ್ಲಿ ಇದನ್ನು ಮನೆ ಮನೆಗೆ ಪೊಲೀಸನ್ನು ಜಾರಿಗೆ ತಂದಿದ್ದೀವಿ, ತರ್ತಾ ಇದ್ದೀವಿ. ಮತ್ತೊಂದು ಮತ್ತು ನಮ್ಮ ಬೀಟ್, ನಮ್ಮ ಮೈಸೂರಲ್ಲಿ ಏನು ಬೀಟ್ ಕಾನ್ಸ್ಟೇಬಲ್ ಅಂತ ಇತ್ತು, ಮೊದಲು ಒಂದು ಬೀಟ್ ಅಂತ ಇರ್ತಿತ್ತು. ಬೀಟ್ ಕಾನ್ಸ್ಟೇಬಲ್ ಅವರು ಅಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಂದು ಹೇಳೋರು. ಬಟ್ ಈಗ ಏನಾಗಿದೆ, ಪ್ರತಿಯೊಬ್ಬ ಬೀಟ್ ಕಾನ್ಸ್ಟೇಬಲ್ಗೆ ನಾವು ಕ್ಲಸ್ಟರ್ ಮಾಡಿದ್ವಿ ಮೈಸೂರು ಸಿಟಿಯಲ್ಲಿ. ಕ್ಲಸ್ಟರ್ ಮಾಡಿಬಿಟ್ಟು ಒಂದೊಂದು ಅವ್ರಿಗೆ ಒಂದು ಕ್ಲಸ್ಟರಲ್ಲಿ ಒಂದು ನಲವತ್ತರಿಂದ ಐವತ್ತು ಮನೆ ಇರುತ್ತೆ. ಆ ಮನೆ ಜವಾಬ್ದಾರಿ ಅವ್ರಿಗೆ ಒಂದು ನಾಲ್ಕರಿಂದ ಐದು ಕ್ಲಸ್ಟರ್ ಬಂದರೆ ಒಬ್ಬ ಕಾನ್ಸ್ಟೇಬಲ್ಗೆ ಎರಡು ನೂರ ಐವತ್ತು ಮನೆಗಳ ಜವಾಬ್ದಾರಿಯನ್ನು ನಾವು ಕೊಡ್ತಾ ಇದ್ದೀವಿ. ಅವರು ಪ್ರತಿಯೊಂದು ಮನೆಗೆ ಹೋಗ್ತಾರೆ. ಅಲ್ಲಿ ಅವೇರ್ನೆಸ್, ಫಸ್ಟ್ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತೀವಿ. ಅಂದರೆ ಪ್ರೆಸೆಂಟ್ ಸಿಚುವೇಶನಲ್ಲಿ ಯಾವ ಥರ ಕೃತ್ಯಗಳು ನಡೀತಾ ಇದೆ, ಯಾವ ಥರ ಅಪರಾಧ ನಡೀತಾ ಇದೆ, ಮತ್ತು ಏನು ಈಗ ಸೈಬರ್ದಿರ್ಬೋದು, ಡ್ರಗ್ಸ್ದಿರ್ಬೋದು, ಬೇರೆ ರಿಲೇಟೆಡ್ ಮನೆ ಕಳ್ತನದಿರ್ಬೋದು, ಈ ಆ ಏರಿಯಾಗೆ ಸಂಬಂಧಪಟ್ಟಂಥ ಏನೇನಿರುತ್ತೆ ಅದನ್ನು ನಾವು ತಿಳುವಳಿಕೆಯನ್ನು ನೀಡ್ತೀವಿ ಅವ್ರಿಗೆ ಮನೆಗೆ ಹೋದಾಗ. ಮತ್ತು ಅವರಿಂದ ಏನಾದರೂ ನಮಗೆ ನಮ್ಮಿಂದ ಏನಾದರೂ ಕೆಲಸ ಆಗಬೇಕು ಆಗಿತ್ತು ಅಂದರೆ ಎನಿಥಿಂಗ್, ಜಾಬ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು, ಪಾಸ್ಪೋರ್ಟ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು, ಅಥವಾ ಅವ್ರು ಯಾವುದೋ ಒಂದು ಪೆಟಿಷನ್
ಕೊಟ್ಟಿರ್ಬೋದು, ಎಫ್ ಐ ಆರ್ ಮಾಡಿರ್ಬೋದು, ಅವ್ರದ್ದು ಯಾವುದೋ ಒಂದು ಪ್ರಾಬ್ಲಮ್ ಇರ್ಬೋದು, ಅವರ ಮನೆ ಏರಿಯಾದಲ್ಲಿ ಟ್ರಾಫಿಕ್ ರಿಲೇಟೆಡ್ ಇರ್ಬೋದು, ನಾರ್ಕೋಟಿಕ್ಸ್ ಬಗ್ಗೆ ಇರ್ಬೋದು, ಅಥವಾ ಅನುಮಾನಾಸ್ಪದ ಏನಾದರೂ ಆ್ಯಕ್ಟಿವಿಟೀಸ್ ನಡೀತಾ ಇದ್ದರು, ಅಥವಾ ಹೊಸದಾಗಿ ಯಾರಾದರೂ ಬಂದಿದ್ದಾರಾ, ಏನೇ ತಮ್ಮ ಏರಿಯಾದಲ್ಲಿ ಅವ್ರಿಗೆ ಏನು ತೊಂದರೆ ಇರುತ್ತೆ ಅದನ್ನು ಮುಕ್ತವಾಗಿ ಹೇಳ್ಬೋದು. ನಮ್ಮ ಕಾನ್ಸ್ಟೇಬಲ್ಸ್ ಅದನ್ನು ಏನು ನಾವೀಗ ಪೇಪರ್ ವರ್ಕು ಅದೇನು ಮಾಡ್ತಾಯಿಲ್ಲ, ಅವ್ರಿಗೊಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೀವಿ. ಆ ಕ್ಯೂ ಆರ್ ಕೋಡಲ್ಲಿ ನಿಮ್ಮ ಏನು ಮನೆ ಮನೆಯಲ್ಲಿ ನಿಮ್ಮದು ಏನು ಎಷ್ಟು ಜನ ಇರ್ತೀರಾ, ಎಲ್ಲಿ ಏನು ಸಮಸ್ಯೆ ಇದೆ, ಅದನ್ನು ಮನೆಗೆ ಮನೆಯಲ್ಲಿರೋ ಸಮಸ್ಯೆನ ಅವರು ನೋಟ್ ಮಾಡಿಕೊಂಡು ಅಲ್ಲಿದ್ದ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಅದನ್ನು ನಾವು ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ಸಿನ್ಸಿಯಾರಿಟಿಯಿಂದ ಅದನ್ನು ನಾವು ಸಾಲ್ವ್ ಮಾಡೋಕ್ಕೆ ನಾವು ಪ್ರಯತ್ನನ ಮಾಡ್ತೀವಿ. ಮತ್ತು ಬೇರೆ ಇಲಾಖೆಗೆ ಸಂಬಂಧಪಟ್ಟಂತಿದ್ದರೆ ಅದನ್ನು ಬೇರೆ ಇಲಾಖೆಗೆ ನಾವು ಅದನ್ನು ಕೊಡ್ತೀವಿ.
ಒಂದು ಏರಿಯಾದಲ್ಲಿ ಒಂದು ಎರಡು ನೂರ ಐವತ್ತು ಜನ ಒಂದು ಮನೆ ಇದ್ದರೆ ಅಲ್ಲಿ ಒಬ್ಬರನ್ನ ನಾವು ಸೆಲೆಕ್ಟ್ ಮಾಡ್ತೀವಿ. ಯಾರೋ ಒಬ್ಬರು ಸಲಹೆಗಾರರಿರ್ಬೋದು, ಯಜಮಾನರಿರ್ಬೋದು, ನಮಗೆ ಅವರು ಸಲಹೆನೂ ಕೊಡ್ತಿರ್ಬೋದು ಅಥವಾ ಇನ್ಫಾರ್ಮೇಷನನ್ನು ಕೊಡ್ತಿರ್ಬೋದು. ಸೊ ಪ್ರತಿ ಶನಿವಾರ, ಎರಡನೇ ಶನಿವಾರ ಒಂದು ಮೀಟಿಂಗ್ ಮಾಡಿಬಿಟ್ಟು ಈ ಮನೆ ಮನೆಗೆ ಪೊಲೀಸ್ ಮಾಡಿದಾಗ ಏನಾಗ್ತಾ ಇದೆ, ನಿಮ್ಮಿಂದ ಏನು ಸಲಹೆ ಇದೆ, ಏನಾದರೂ ಚೇಂಜ್ ಮಾಡಬೇಕಾ ಹೇಗೆ ಅಂತ ಹೇಳಿ ಅದನ್ನು ಸಹ ನಾವು ಒಂದು ಮೀಟಿಂಗ್ ಅಂತ ಹೇಳಿ ಮಾಡ್ತೀವಿ. ಮಾಡಿಬಿಟ್ಟು ಒಬ್ಬರು ಯಾರು ನಮಗೆ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಅವ್ರಿಗೆ ಅತ್ಯುತ್ತಮ ಪೊಲೀಸ್ ಸಲಹೆಗಾರರಂತಲೂ ನಾವು ಪ್ರಶಸ್ತಿನ ಕೊಡ್ತೀವಿ ಮತ್ತು ಅವರಿಗೆ ಅಭಿನಂದಿಸ್ತೀವಿ. ಅದೇ ರೀತಿ ಅತ್ಯುತ್ತಮ ಪೊಲೀಸ್ ಸ್ನೇಹಿತರು ಅಂತಲೂ ಸಹ ನಾವು ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಟ್ಬಿಟ್ಟು ನಮ್ಮ ಕೆಲಸನ ನಾವು ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಿಮ್ಮ ಕಡೆಯಿಂದ ನಾವು ಅದನ್ನು ತಗೋತೀವಿ. ಸೊ ಈ ವಿನೂತನ ಕಾರ್ಯಕ್ರಮ ಏನಿದೆ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಯಾರೇ ಮನೆಯಲ್ಲಿ ಹೆಣ್ಮಕ್ಳು ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು, ಆ ಥರ ಎಲ್ಲಿ ಮೇಲ್ ಮೆಂಬರ್ಸ್ ಇರಲಾರ್ದ ಮನೆಗಳಲ್ಲಿ ನಾವು ಪೊಲೀಸ್ ಲೇಡಿ ಕಾನ್ಸ್ಟೇಬಲನ್ನು ಕಳಿಸ್ತೀವಿ. ಆದ್ಯತೆ ನಮ್ಮದು ಹೆಣ್ಣು ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ಅಥವಾ ಬೇರೆ ರೀತಿ ಏನಿದೆ ಅವ್ರಿಗೆ ಆದ್ಯತೆಯನ್ನು ನಾವು ಮೊದಲಾಗಿ ಕೊಡ್ತಾ ಇದ್ದೀವಿ ಈ ಕಾನ್ಸೆಪ್ಟಲ್ಲಿ. ಸೊ ತಾವೆಲ್ಲರೂ ತಮ್ಮ ಸಹಕಾರ ಇದರಲ್ಲಿ ಬೇಕಾಗತ್ತೆ. ನಿಮ್ಮ ಸಹಕಾರ ಇದ್ದರೆ ನಮಗೆ ಡೆಫಿನೆಟಾಗಿ ನಾವು ಒಂದು ಮೈಸೂರು ಸಿಟಿ ಏನಿದೆ ಅದನ್ನು ಅಪರಾಧ ಮುಕ್ತವಾಗಿ ಮತ್ತು ಶಾಂತಿ ಸಿಟಿ ಮೊದಲೇ ಇದೆ, ಬಟ್ ಅದನ್ನು ನಾವು ಇನ್ನೂ ಹೆಚ್ಚಾಗಿ ಒಂದು ವೆರಿ ಪೀಸ್ಫುಲ್ ಸಿಟಿ ಅಂತ ಏನು ನಾವು ಹೇಳ್ತಾ ಇದ್ದೀವಿ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಸೊ ತಮ್ಮ ಕೋಆಪ್ರೇಷನ್ ತುಂಬ ಅಗತ್ಯ. ಇದು ಮನೆ ಮನೆಗೆ ಕಾನ್ಸೆಪ್ಟ್ ಏನಿದೆ ಅದನ್ನು ನಾವು ಜಾರಿಗೊಳಿಸೋಕ್ಕೆ ಮತ್ತು ಅದನ್ನು ಪಬ್ಲಿಸಿಟಿ ಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡಿಕೊಡುವಂಗೆ. ಸೊ ತಾವು ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸ್ತೀರಾ ಅಂತ ಹೇಳಿ ಇವತ್ತಿನ ಈ ಪ್ರಸ್ತಾವಿಕ ಭಾಷ ಭಾಷಣ ಮಾಡೋಕ್ಕೆ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.